ಮನೆಯ ಲಕ್ಷ್ಮಿಯನ್ನು ಕಾಪಾಡಬೇಕಂದ್ರೆ ಈ ಬಾಗಿಲ ಪಕ್ಕದಲ್ಲಿ ಬೆಂಕಿ ಚೆಂಡನ್ನು ಇಟ್ಟಿರ್ತಾರೆ. ಅದನ್ನು ಗೊತ್ತಿಲ್ಲದೆ ನಿಮಗೂ ಗೊತ್ತಾಗ್ದಿದ್ದಂಗೆ ಮನೆಗಿರೋ ಸಮಸ್ಯೆ, ಏ ವಾಸ್ತು ಮಾಡಿಸಿದ್ರಿ ಎಲ್ಲ ಚೆನ್ನಾಗಿದೆ, ನಮ್ಮ ಮನೆ ಒಳ್ಳೆ ಬಾಗಿಲು ಇಟ್ಟಿಸಿದ್ರಿ ಅಂತೆಲ್ಲ ಹೇಳ್ತೀರಿ. ಉತ್ತರ ದಿಕ್ಕಿಗೆ ನಂದಿ ಬಾಗಿಲು ಅಂತ ಹೇಳ್ತೇವೆ. ಉತ್ತರದ ಭಾಗದ ನಂದಿ ಬಾಗಿಲನ್ನು ಶ್ರೇಯಸ್ಸು ಅಂತ ಹೇಳ್ತಾರೆ. ನೋಡಿ, ಲಕ್ಷ್ಮಿ ಕುಬೇರ ಇರುವಂಥ ಸ್ಥಾನ ಇದು ಉತ್ತರ ದಿಕ್ಕು. ಈ ಲಕ್ಷ್ಮೀ ಸ್ಥಾನದ ಹಿಂದೆ ನಮಗೆ ಗೊತ್ತಿಲ್ಲದಂತೆ ಕರೆಂಟ್ ಇಟ್ಕೊಂಡಿದ್ದೀರಿ ನೋಡಿ, ಯು ಪಿ ಎಸ್. ನಿಜವಾದ ಕಪಾಟು, ಲಕ್ಷ್ಮಿ ತಾಂಡವಾಡುವ ಜಾಗ ಇದು, ಕುಬೇರ ಹಣ ಕಪಾಟು. ನಿಮಗೆಲ್ಲ ಕರ್ಕೊಂಡೋಗಿ ನೈಋತ್ಯ ಭಾಗದಲ್ಲಿ ಯಾಮರ್ಸಿಟ್ಟಿದ್ದಾರೆ. ಯಾಕಂದರೆ ನೀವು ದುಡ್ಡಿಟ್ಟರೆ ಅವರಿಗೆ ಕೆಲಸ ಇರಲ್ಲ ಅಂತ, ನಿಮ್ಮನ್ನು ಕಷ್ಟದಲ್ಲಿದ್ದರೆ ಮಾತ್ರ ಅವ್ರು ಇರಬೇಕು ಅಂತ ರಾಂಗ್ ಡೈರೆಕ್ಷನ್ ಇಟ್ಟಿದ್ದಾರೆ. ಉತ್ತರ ದಿಕ್ಕಿನಲ್ಲಿ ಮಧ್ಯಭಾಗದಲ್ಲಿ ಹಣ ಇಡಬೇಕು. ಹಾಗಾಗಿ ಇಲ್ಲಿ ಹಣ ಇಡದೆ ಕರೆಂಟ್ ಇಟ್ಟರೆ ಮನೆಯಲ್ಲಿರೋ ಗೃಹಿಣಿಗೆ ಆರೋಗ್ಯ ಹಾಳಾಗುತ್ತೆ. ಬಾಗಿಲನ್ನ ಎಷ್ಟು ಚೆನ್ನಾಗಿಟ್ಟಿದ್ದೀರಾ ಚೆಕ್ ಮಾಡಿ ನೀವು ಗೂಗಲ್ಲು ಅಥವಾ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿ. ಉತ್ತರ ದಿಕ್ಕು ಬಾಗಿಲಲ್ಲಿ ಕ ಕುಬೇರನ ಸ್ಥಾನ ಅಂತ ಚೆಕ್ ಮಾಡಿ. ಅದಿಲ್ಲ ಅಂತ ಹೇಳಿದ್ರೆ ನೀವು ನನಗೆ ಕರೆ ಮಾಡಿ. ಹಾಗಾಗಿ ಬಾಗಿಲು ಸುಂದರವಾಗಿರಬೇಕು, ಮನೇಲಿ ಆರೋಗ್ಯ ಹೆಣ್ಣನ್ನು ಚೆನ್ನಾಗಿರ್ಬೇಕಂದ್ರೆ, ಹಣ ಬರಬೇಕಂದ್ರೆ ಮೊದಲಿಗೆ ನೋಡಿ ಫಸ್ಟು ಯು ಪಿ ಎಸ್ನ ಖಾಲಿ ಮಾಡಿಸಿ. ಏನಕ್ಕಪ್ಪ ಬೇಕು ಅಲ್ಲಿ ಲಕ್ಷ್ಮಿ ಬರುವಂಥ ಸ್ಥಾನದಲ್ಲಿ ಮನೇಲಿ ಆ ಹೆಣ್ಮಕ್ಳ ಆರೋಗ್ಯ ನೋಡೋದಾ ಅಥವಾ ಲಕ್ಷ್ಮಿ ನೋಡೋದಾ, ನಿಮ್ಮ ಕರೆಂಟ್ ಇಟ್ಕೊಳೋದಾ? ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗ್ರತೆ.